ನಮಸ್ಕಾರ ಗೆಳೆಯರೇ, ಸಂತೋಷ ಅವರು prathap ಅವರನ್ನು ಯಾವ ಕಾರಣದಿಂದಾಗಿ ಇಷ್ಟಪಡುತ್ತಾರೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಿ. ಗೆಳೆಯರೇ, ಬಿಗ್ ಬಾಸ್ ಗೆದ್ದಿರುವುದು ಕಾರ್ತಿಕ್ ಅವರಾಗಿದ್ದರೂ ನಿತ್ಯ ಅಭಿಮಾನಿ ಬಳಗಗಳನ್ನು ಹೊಂದಿರುವುದು ಮತ್ತು ಜನರ ಪ್ರೀತಿಯನ್ನು ಗಳಿಸಿರುವುದು ಸಂತೋಷವಾಗಿರುತ್ತಾರೆ. ಏಕೆಂದರೆ ವರ್ತೂರ್ ಸಂತೋಷ ಅವರು ಯಾವಾಗಲೂ ನೇರವಾಗಿ ಮಾತನಾಡುತ್ತಿದ್ದರು ಮತ್ತು ತಮಗೆ ಕೊಟ್ಟಿರುವ ಕೆಲಸವನ್ನು ಸರಿಯಾಗಿ ಮಾಡಿಕೊಂಡು ಜನರ ವಿಶ್ವಾಸವನ್ನು ಗಳಿಸಿದರು. ವರ್ತೂರ್ ಸಂತೋಷ ಅವರು ಬಿಗ್ ಬಾಸ್ ಮನೆ ಒಳಗೆ ಯಾವ ರೀತಿ ಇದ್ದರೂ ಅದೇ ರೀತಿ ಹೊರಗಡೆ ಪ್ರಪಂಚದಲ್ಲೂ ಇದ್ದಾರೆ. ಅವರ ಮುಕ್ತ ಮನಸ್ಸು ಮತ್ತು ವಿಶಾಲವಾದ ಹೃದಯದಿಂದ ಎಲ್ಲರ ಮನಸ್ಸನ್ನು ಸೆಳೆಯುತ್ತಿದ್ದಾರೆ ಮತ್ತು ಅವರ ಪ್ರಾಣಿ ಪ್ರೀತಿಯ ಮೇಲೆ ಜನ ಇಷ್ಟಪಡುತ್ತಿದ್ದಾರೆ. ವರ್ತೂರ್ ಸಂತೋಷ ಅವರಿಗೆ drone prathap ಬಗ್ಗೆ ಕೇಳಿದಾಗ ಸಂತೋಷ ಅವರು ಹೀಗೆ ಹೇಳುತ್ತಾರೆ. Prathap ಅವರು ಏನು ಸುಳ್ಳು ಹೇಳಿದ್ದಾರೋ ಅದು ನನಗೆ ಗೊತ್ತೇ ಇರಲಿಲ್ಲ ಮತ್ತು ಅವರು ಜನರಿಗೆ ಮೋಸ ಮಾಡಿರುವುದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರುವುದು ಹಳ್ಳಿ ಹುಡುಗ ಮತ್ತು ರೈತ ಮಗ ಎಂದು ಹೇಳುತ್ತಾರೆ. ಕಾರಣದಿಂದ ನಾನು ಬಿಗ್ ಬಾಸ್ ಮನೆಯಲ್ಲಿ ಅವನನ್ನು ತುಂಬಾ ಪ್ರೋತ್ಸಾಹ ಮಾಡುತ್ತಿದ್ದೆ ಮತ್ತು ಅವನಿಗೆ ಒಳ್ಳೆಯದಾಗಲಿ ಎಂದು ಯಾವಾಗಲೂ ಕೇಳಿಕೊಳ್ಳುತ್ತಿದ್ದೆ, ಆದರೆ ಅವನು ಮಾಡಿರುವ ಮೋಸ, ವಂಚನೆ ಅವುಗಳ ಬಗ್ಗೆ ನನಗೆ ತಿಳಿದಿರಲಿಲ್ಲ ಎಂದು ಹೇಳುತ್ತಾರೆ. ವರ್ತೂರ್ ಸಂತೋಷ್ ಅವರು prathap ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ ಎಂದು ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ಳಬಹುದು. varthuru Santhosh ಅವರು ಯಾವಾಗಲೂ ಒಳ್ಳೆಯದಾಗಲಿ ಒಳ್ಳೆಯದಾಗಲಿ ಎಂದು ಸಪೋರ್ಟ್ ಮಾಡುತ್ತಿದ್ದರು. ಕೇವಲ ಒಬ್ಬ ರೈತನಿಗೆ ತಿಳಿದಿರುತ್ತದೆ ರೈತರ ಕಷ್ಟ ಎಂದು ಈ ಬಿಗ್ ಬಾಸ್ನಲ್ಲಿ ಸಂತೋಷ ಅವರು ಇನ್ ಎಲ್ಲರಿಗೂ ತಿಳಿಸಿದ್ದಾರೆ. ಗೆಳೆಯರೇ, ನಿಮ್ಮ ಪ್ರಕಾರ ವರ್ತೂರು ಸಂತೋಷ್ ಅವರು prathap ಅವರಿಗೆ ಸಹಾಯ ಮಾಡುತ್ತಿರುವುದು ಒಳ್ಳೆಯದ ಅಥವಾ ಕೆಟ್ಟದ್ದ ಎಂದು ತಿಳಿಸಿ. ಮತ್ತು ಈ ವಿಡಿಯೋಗೆ ಲೈಕ್ ಮತ್ತು ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ನಿಮಗೆ ವರ್ತೂರು ಸಂತೋಷವರು ಇಷ್ಟವಾಗಿದ್ದರೆ ಜೈ ಹಳ್ಳಿ ಕಾರ್ಯ ಎಂದು ಕಾಮೆಂಟ್ ಮಾಡಿ ಮತ್ತು prathap ಅವರು ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ.